ಓಂ ಶ್ರೀ ಗುರುಭ್ಯೋ ನಮಃ. ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಭಗವಂತನನ್ನು ಪ್ರಾರ್ಥನೆ ಮಾಡಿದರೆ ಖಂಡಿತವಾಗಿಯೂ ಒಲಿಯುತ್ತಾನೆ. ಸಂಚಾರ ಮಾಡುತ್ತಿದ್ದ ಒಬ್ಬ ಸನ್ಯಾಸಿ ಒಂದು ಹಳ್ಳಿಗೆ ಬಂದನು. ಕತ್ತಲಾಗುವ ಸಮಯವಾಗಿತ್ತು. ರಾತ್ರಿ ಹಳ್ಳಿಯಲ್ಲಿ ತಂಗಿದ್ದು ಮರುದಿನ ಮುಂದಿನ ಊರಿಗೆ ಹೋಗುವುದು ಎಂದು ದೇವಸ್ಥಾನದ ಎದುರಿಗಿದ್ದ ಮರದ ಸುತ್ತ ಇದ್ದ ಕಟ್ಟೆಯ ಮೇಲೆ ಮಲಗಿದನು. ಬೆಳಗಾಯಿತು. ನೋಡಿದಾಗ ಅಲ್ಲಿ ಇದ್ದುದು ಹನುಮಂತನ ಗುಡಿ. ಸ್ವಲ್ಪ ಮುಂದೆ ಪುಷ್ಕರಣಿ ಇತ್ತು. ಸಾಧು ಸ್ನಾನ ಮಾಡಿ ಹನುಮಂತನ ಗುಡಿಯ ಬಾಗಿಲಿನ ಚಿಲಕ ತೆಗೆದು ಗುಡಿಯನ್ನು ಸ್ವಚ್ಛಗೊಳಿಸಿ ಆಂಜನೇಯನಿಗೆ ಪೂಜೆ ಮಾಡಿ ಧ್ಯಾನಕ್ಕೆ ಕುಳಿತರು. ಅದೇ ಸಮಯಕ್ಕೆ ನಾಲ್ಕೈದು ಜನ ಊರ ಜನರ ಜೊತೆ ಊರ ಗೌಡರು ಮಾತನಾಡುತ್ತಾ ಬಂದರು. ಸಾಧುಗಳ ವಿಚಾರವನ್ನು ತಿಳಿದುಕೊಂಡರು. ಸ್ವಾಮಿ, ಹನುಮಪ್ಪನ ಪೂಜೆ ಮಾಡಲು ಸದ್ಯಕ್ಕೆ ಯಾರೂ ಇಲ್ಲವಾಗಿದೆ. ನೀವು ಸ್ವಲ್ಪ ಕಾಲ ಇಲ್ಲಿಯೇ ಇದ್ದು ಹನು ಹನುಮಪ್ಪನ ಪೂಜೆ ಮಾಡಿ ಬೇಕಾದ ವ್ಯವಸ್ಥೆ ಮಾಡಿಸುತ್ತೇವೆ ಎಂದು ಕೈ ಮುಗಿದು ಕೇಳಿಕೊಂಡ ಕಾರಣ ಸಾಧುಗಳು ಅಲ್ಲೇ ನೆಲೆಸಿದರು. ಗುಡಿಯ ಪಕ್ಕದಲ್ಲಿದ್ದ ಗುಡಿಸಲು ಅವರಿಗೆ ಮನೆಯಾಯಿತು. ಗುಡಿಗೆ ನಿತ್ಯವೂ ಜನ ಬರತೊಡಗಿದರು. ವಿಶೇಷ ಪೂಜೆ, ಹಬ್ಬ ನಡೆಯುತ್ತಿತ್ತು. ಕ್ರಮೇಣ ಪ್ರಭಾವಿ ಆಂಜನೇಯನ ದೇವಸ್ಥಾನವಾಯಿತು. ಸಾಧುಗಳು ತಮ್ಮ ಧ್ಯಾನ, ಪೂಜೆ ಜೊತೆಗೆ ಪ್ರತಿದಿನ ಸಂಜೆ ಅರಳಿ ಕಟ್ಟೆಯಲ್ಲಿ ಕುಳಿತು ಜನಗಳಿಗೆ ರಾಮಾಯಣದ ಕಥೆಗಳನ್ನು ಬಹಳ ಚೆನ್ನಾಗಿ ಒಂದು ಗಂಟೆ ಹೇಳುತ್ತಿದ್ದರು. ಸಾಕಷ್ಟು ಜನ ಸೇರುತ್ತಿದ್ದರು. ಸಾಧುಗಳು ಪ್ರವಚನ ಮಾಡುವ ಮೊದಲು ಪುಟ್ಟದೊಂದು ಪೀಠದ ಮೇಲೆ ಶಲ್ಯವನ್ನು ಹಾಕಿ ಹನುಮಂತನ ಧ್ಯಾನ ಮಾಡಿ ಅವನನ್ನು ಆಹ್ವಾನಿಸಿ, ನಾನು ಹೇಳುವ ರಾಮಾಯಣ ಕಥೆಯನ್ನು ಇಲ್ಲಿ ಕುಳಿತು ಕೇಳು ಎಂದು ಹೇಳಿ ಪೀಠಕ್ಕೆ ನಮಸ್ಕರಿಸಿ ಕಥೆಯನ್ನು ಆರಂಭಿಸುತ್ತಿದ್ದರು. ಇದರ ಬಗ್ಗೆ ಊರವರು ಯಾರೂ ಪ್ರಶ್ನೆ ಮಾಡುತ್ತಿರಲಿಲ್ಲ. ಸಾಧುಗಳು ಮಹಾ ತಪಸ್ವಿಗಳು, ಹನುಮಂತನ ಆರಾಧ್ಯ ಭಕ್ತರು ಎಂಬ ವಿಶ್ವಾಸವಿತ್ತು. ರಾಮಾಯಣದ ಕತೆ ಹೇಳುವ ಸಂಗತಿ ಸುತ್ತಮುತ್ತಲ ಹಳ್ಳಿಗಳಿಗೆ ಹರಡಿ ಅಲ್ಲಿನ ಜನರು ಬರತೊಡಗಿದರು. ಒಂದು ದಿನವೂ ತಪ್ಪದಂತೆ ಸಾಧುಗಳು ಕತೆ ಹೇಳುತ್ತಿದ್ದರು. ಹೀಗೆ ನಡೆಯುತ್ತಾ ಕೆಲವು ವರ್ಷಗಳೇ ಕಳೆದವು. ಒಮ್ಮೆ ಪ್ರವಚನ ಕೇಳಲು ಪಟ್ಟಣದಿಂದ ಒಬ್ಬ ವಕೀಲರು ಬಂದಿದ್ದರು. ಅವರಿಗೆ ಪ್ರವಚನ ಇಷ್ಟವಾಯಿತು. ಆದರೆ ಪೀಠದ ಮೇಲೆ ಶಲ್ಯ ಹಾಕಿ ಆಂಜನೇಯನ್ನು ಆಹ್ವಾನಿಸುವುದು ವಿಚಿತ್ರ ಎನಿಸಿ ಸಾಧುಗಳನ್ನು ಕೇಳಿದರು. ನೀವು ನಿಮ್ಮ ಪದ್ಧತಿಯಂತೆ ಆಂಜನೇಯನಿಗೆ ಆಸನವನ್ನು ಹಾಕುತ್ತೀರೋ ಅಥವಾ ನಿಜವಾಗಿಯೂ ಆಂಜನೇಯನೇ ಬಂದು ಕೂರುತ್ತಾನೋ ಎಂದು ತಿಳಿದಿದ್ದರೂ ಹೀಗೆ ಕೇಳಿದ. ಸಾಧುಗಳು, ಹೌದು, ಈ ಪೀಠದ ಮೇಲೆ ಸ್ವತಃ ಆಂಜನೇಯನೇ ಬಂದು ವಿರಾಜಮಾನನಾಗುತ್ತಾನೆ ಎಂದರು. ವಕೀಲರು ಜೋರಾಗಿ ನಕ್ಕರು. ನೀವು ಸಾಧುಗಳು, ಈ ರೀತಿ ಮಾತನಾಡುವುದು ಸಹಜ, ಕತೆ ಚೆನ್ನಾಗಿ ಹೇಳುತ್ತಿದ್ದೀರಿ. ಆದರೆ ಈ ತರಹ ಮೌಢ್ಯತನವನ್ನು ಹಳ್ಳಿಯ ಜನಗಳಲ್ಲಿ ಬಿತ್ತಬೇಡಿರಿ ಎಂದರು. ಸಾಧುಗಳು ಅಷ್ಟೇ ಶಾಂತ ರೀತಿಯಿಂದ, ಇದು ನಿಮಗೆ ಮೌಢ್ಯ ಎನ್ನಿಸಬಹುದು, ಆದರೆ ನಾನು ಕಥಾಪ್ರಸಂಗ ಮಾಡುವ ಸಮಯಕ್ಕೆ ಆಂಜನೇಯ ಬಂದು ಕೂರುತ್ತಾನೆ ಎಂದು ನನ್ನ ಅನುಭವಕ್ಕೆ ಬಂದಿದೆ. ಹಾಗಾಗಿ ಹನುಮಂತನ ಇರುವಿಕೆಯನ್ನು ನಾನು ನಂಬುತ್ತೇನೆ ಎಂದರು. ಮತ್ತೆ ವಕೀಲರು ಹೇಳಿದರು, ಸಾಧುಗಳೇ, ನಿಮ್ಮ ನಂಬಿಕೆ ನಿಮಗೆ ಇರಲಿ, ಬೇಡ ಅನ್ನುವುದಿಲ್ಲ. ಆದರೆ ಈ ತರಹ ಆಸನವನ್ನು ಹಾಕಿ ಆಂಜನೇಯ ಬರುತ್ತಾನೆ, ಕುಳಿತುಕೊಳ್ಳುತ್ತಾನೆ, ಹೀಗೆಲ್ಲ ಕತೆ ಕಟ್ಟಿ ಹೇಳುವುದು ಸರಿಯಲ್ಲ ಎಂದರು. ಸಾಧುಗಳಿಗೆ ಸ್ವಲ್ಪ ಕೋಪ ಬಂತು. ಆದರೂ ಸಾವರಿಸಿಕೊಂಡು, ವಕೀಲರೇ, ನಿಮಗೆ ನಂಬಿಕೆ ಇಲ್ಲದಿದ್ದರೆ ಬೇಡ, ಆದರೆ ಬೇರೆಯವರ ನಂಬಿಕೆಗೆ ನಿಮ್ಮ ಬುದ್ಧಿಯನ್ನು ಬಳಸಬಾರದು ಎಂದರು. ವಕೀಲರಿಗೂ ಸಿಟ್ಟು ಬಂದಿತು. ಹಾಗಾದರೆ ನೀವು ಪ್ರವಚನ ಮಾಡುವಾಗ ಹನುಮಂತ ಇಲ್ಲಿ ಬಂದು ಕೂರಲು ಸಾಧ್ಯವಿಲ್ಲ, ಇದು ಶುದ್ಧ ಮೌಢ್ಯತನ ಎಂದರು. ಸಾಧುಗಳು, ನೋಡಿ, ಅದು ಅವರವರ ಭಕ್ತಿ, ನಂಬಿಕೆ, ಶ್ರದ್ಧೆ ಆಗಿರುತ್ತದೆ. ಭಕ್ತ ಮತ್ತು ಭಗವಂತನಲ್ಲಿ ಅನನ್ಯವಾದ ಪ್ರೇಮ ಇರುತ್ತದೆ. ಇದು ವ್ಯಕ್ತಿಯ ಶ್ರದ್ಧೆಯ ವಿಷಯ. ಆಂಜನೇಯ ಬಂದು ಇಲ್ಲಿ ಎಲ್ಲರಿಗೂ ಕಾಣುವಂತೆ ಕೂರುತ್ತಾನೆ ಎಂದಲ್ಲ. ನಾನು ಅವನನ್ನು ಆಹ್ವಾನಿಸಿದಾಗ ಈ ಪೀಠದ ಮೇಲೆ ಬಂದು ಕೂರುತ್ತಾನೆ ಎಂಬ ಅನುಭವ ನನಗಾಗಿದೆ. ನೀವು ಸಹ ಆಂಜನೇಯ ಈ ಪೀಠದ ಮೇಲೆ ಬಂದು ಕೂರುತ್ತಾನೋ ಇಲ್ಲವೋ ಎಂಬ ಅನುಭವದ ಪರೀಕ್ಷೆ ಮಾಡಬಹುದು. ಇದು ಸತ್ಯದ ಪರೀಕ್ಷೆ. ನೀವು ಈ ಪೀಠವನ್ನು ಈ ದಿನ ಮನೆಗೆ ತೆಗೆದುಕೊಂಡು ಹೋಗಿ, ನಾಳೆ ಪ್ರವಚನದ ಸಮಯಕ್ಕೆ ತೆಗೆದುಕೊಂಡು ಬನ್ನಿ. ನಾನು ಪ್ರವಚನ ಮಾಡುವ ಮೊದಲು ಹನುಮಂತನನ್ನು ಆಹ್ವಾನಿಸುತ್ತೇನೆ. ನೀವು ಪೀಠವನ್ನು ಎತ್ತಿ ಹಿಡಿದರೆ ನಾನು ನಿಮ್ಮ ನಂಬಿಕೆಯನ್ನು ಒಪ್ಪುತ್ತೇನೆ. ವಕೀಲರು ಇದಕ್ಕೆ ಒಪ್ಪಿದರು. ನಾನು ಪರೀಕ್ಷೆ ಮಾಡುವೆ. ಇದು ನನ್ನ ಅನುಭವಕ್ಕೆ ಬಂದರೆ ನಾನು ನಿಮಗೆ ಶರಣಾಗಿ ವಕೀಲ ವೃತ್ತಿಯನ್ನು ಬಿಟ್ಟು ಆಂಜನೇಯನ ಭಕ್ತನಾಗುವೆ ಎಂದರು. ಒಂದು ವೇಳೆ ನನ್ನ ನಂಬಿಕೆ ನಿಜ ಆದರೆ ಇಲ್ಲಿ ಮಾಡುವ ಪ್ರವಚನ ಪೂಜೆಯನ್ನು ನೀವು ಬಿಡಬೇಕು ಎಂದರು. ಅದಕ್ಕೆ ಸಾಧುಗಳು ಸಮ್ಮತಿಸಿದರು. ಸಾಧು ಮತ್ತು ವಕೀಲರ ಮಧ್ಯೆ ನಡೆದ ವಾಗ್ವಾದ ಊರ ಜನರಿಗೂ ತಿಳಿಯಿತು. ಅಂದುಕೊಂಡಂತೆ ಊರ ಮುಖ್ಯಸ್ಥರಾದ ಗೌಡರು ಹಾಗೂ ಊರಿನ ಪ್ರಮುಖರು ಬಂದು ಕುಳಿತರು. ನಿತ್ಯ ಬರುವವರು ಹೊಸ ಜನಗಳು ಎಲ್ಲ ಬಂದು ಜಮಾಯಿಸಿದರು. ಅದೇ ಸಮಯಕ್ಕೆ ವಕೀಲರು ಕೂಡ ಬಂದರು. ಸಾಧುಗಳು ನಿತ್ಯದಂತೆ ಕಣ್ಣು ಮುಚ್ಚಿ ಕೈ ಮುಗಿದು, ಪವನಸುತ, ವಾಯುಪುತ್ರ, ರಾಮಭಕ್ತ ಆಂಜನೇಯ, ಇದು ನನ್ನ ಪ್ರಶ್ನೆಯಲ್ಲ.
ರಘುಕುಲ ತಿಲಕ ಪರಂಪರೆಯ ಪ್ರಶ್ನೆ. ನಾನು ಒಬ್ಬ ಸಾಧಾರಣ ಭಕ್ತ, ನನ್ನ ಭಕ್ತಿ ಶ್ರದ್ಧೆಯನ್ನು ಪರೀಕ್ಷೆ ಮಾಡಲು ಹೊರಟಿದ್ದಾನೆ. ಸ್ವಾಮಿ ಹನುಮಂತ ನಿತ್ಯದಂತೆ ಬಂದು ಪೀಠವನ್ನು ಅಲಂಕರಿಸಿ ಶ್ರೀರಾಮ ಕಥನವನ್ನು ಮಾಡುವಂಥ ಶಕ್ತಿ ಕೊಡು ಎಂದು ಪ್ರಾರ್ಥಿಸಿದರು. ಆದರೆ ಇಂದು ನಿತ್ಯದಂತೆ ಆಂಜನೇಯ ಬಂದ ಅನುಭವ ಅವರಿಗೆ ಆಗಲಿಲ್ಲ. ವಕೀಲರ ಮುಖದಲ್ಲಿ ನಗು ಕಾಣಿಸಿಕೊಂಡಿತು. ಊರ ಜನರು ಉಸಿರು ಬಿಗಿ ಹಿಡಿದು ಕುಳಿತಿದ್ದರು. ಕಣ್ಣು ಮುಚ್ಚಿ ಎರಡು ನಿಮಿಷ ಧ್ಯಾನಿಸಿದ ಸಾಧುಗಳ ಕಣ್ಣಲ್ಲಿ ನೀರು ಬರುತ್ತಿತ್ತು. ಹೇ ಆಂಜನೇಯ, ನೀನು ನಿತ್ಯವೂ ಕಥಾ ಕಾಲಕ್ಷೇಪದ ಹೊತ್ತಿಗೆ ಬಂದು ಇಲ್ಲಿ ಕುಳಿತಿರ್ತೀ ಎಂಬ ಅನುಭವ ನನಗೆ ಆಗಿದ್ದು ಸುಳ್ಳೇ? ಇದುವರೆಗೂ ನಿನ್ನ ಇರುವಿಕೆಯನ್ನು ನಾನು ನಂಬಿ ಬಂದದ್ದು ಭ್ರಾಂತಿಯೇ ಎಂದು ಹೇಳುವ ಹೊತ್ತಿಗೆ ಕಣ್ಣಲ್ಲಿ ದಳದಳ ನೀರು ಹರಿಯುತ್ತಿತ್ತು. ಸಾಧುಗಳು ಇಹದ ಪರಿವೇ ಇಲ್ಲದಂತೆ ಹನುಮಂತನನ್ನು ಭಕ್ತಿಯಿಂದ ಪ್ರಾರ್ಥಿಸುತ್ತಿದ್ದರೆ ಮುಂದೇನಾಗುವುದು? ಜನರ ಕುತೂಹಲ. ಸಾಸಿವೆ ಬಿದ್ದರೂ ಶಬ್ದ ಕೇಳುವಷ್ಟು ಉಸಿರು ಬಿಗಿ ಹಿಡಿದು ಕುಳಿತಿದ್ದರು. ಆಗ ಸಾಧುಗಳ ಭುಜವನ್ನು ಯಾರೋ ಒತ್ತಿದಂತಾಗಿ ಪೀಠದಲ್ಲಿ ಹನುಮಂತ ಕುಳಿತ ಅನುಭವಕ್ಕೆ ಬಂದಿತು. ಮನದಲ್ಲಿ ನಮಸ್ಕರಿಸಿ ಕಣ್ಣು ತೆರೆದು ವಕೀಲರಿಗೆ ಆಂಜನೇಯನ ಇರುವಿಕೆಯ ಪೀಠವನ್ನು ಪರೀಕ್ಷಿಸಲು ಹೇಳಿದರು. ವಕೀಲರು ಬಂದು ಪೀಠವನ್ನು ಕೈಯಿಂದ ಬಡಿದು ಅಲುಗಾಡಿಸಲು ಹೋದರು. ಆದರೆ ಅವರ ಕೈ ಪೀಠದ ಹತ್ತಿರಕ್ಕೆ ಹೋಗಲಿಲ್ಲ. ಯಾರೋ ಕುಳಿತ ಅನುಭವವಾಯಿತು. ಮತ್ತೆ ಮುಂದೆ ಹೋಗಿ ಕೈ ಉದ್ದ ಮಾಡಿ ಪೀಠ ಮುಟ್ಟಲು ಹೋದರೆ ಸಾಧ್ಯವಾಗಲಿಲ್ಲ. ಮತ್ತೆ ಪ್ರಯತ್ನಪಟ್ಟು ಹೋದರೆ ವಕೀಲರನ್ನು ಯಾರೋ ಎತ್ತಿ ತಳ್ಳಿದಂತಾಗಿ ಮುಗ್ಗರಿಸಿ ಹಿಂದಕ್ಕೆ ಬಿದ್ದರು. ಪೀಠವನ್ನು ಮುಟ್ಟಿ ಎತ್ತಿ ಹಿಡಿಯುವುದರಲ್ಲಿ ಅದರ ಹತ್ತಿರವೂ ಹೋಗಲಾಗಲಿಲ್ಲ. ಅವರು ಪರೀಕ್ಷೆ ವಿಫಲವಾಯಿತು. ಸಾಧುಗಳಿಗೆ ಕೈಮುಗಿದು, ನನ್ನನ್ನು ಕ್ಷಮಿಸಿ, ನಿಮ್ಮ ಭಕ್ತಿ ಪ್ರೇಮ ವಿಶ್ವಾಸಗಳ ಮೇಲೆ ನಂಬಿಕೆಯಿಲ್ಲದೆ ಪೀಠವನ್ನು ಮೂರು ಸಲ ಪರೀಕ್ಷಿಸಲು ಹೋದರೆ ಪೀಠದ ಮೇಲೆ ಯಾರೋ ಕುಳಿತ ಅನುಭವವಾಗಿ ಪೀಠ ಮುಟ್ಟಲು ಆಗಲಿಲ್ಲ. ನನ್ನದು ಅಪರಾಧವಾಯಿತು ನನ್ ಎಂದು ಕ್ಷಮೆ ಕೇಳಿದರು. ಮೊದಲು ಷರತ್ತು ಹಾಕಿಕೊಂಡಂತೆ ತಮ್ಮ ವಕೀಲ ವೃತ್ತಿಯನ್ನು ಬಿಟ್ಟರು. ಸಾಧುಗಳಿಗೆ ಶಿಷ್ಯರಾಗಿ ಹನುಮಪ್ಪನ ಗುಡಿಯ ಅಭಿವೃದ್ಧಿಗೆ ತಮ್ಮನ್ನು ತೊಡಗಿಸಿಕೊಳ್ಳುತ್ತೇನೆ ಎಂದು ಭಕ್ತರ ಮುಂದೆ ಘಂಟಾಘೋಷವಾಗಿ ಹೇಳಿದರು. ಸಾಧುಗಳು ಅವರಿಗೆಲ್ಲ ಆಶೀರ್ವದಿಸಿ, ಭಗವಂತನ ಮೇಲೆ ನಂಬಿಕೆ ಮುಖ್ಯ, ಭಕ್ತಿ ಪ್ರೀತಿ ವಿಶ್ವಾಸದಿಂದ ಹನುಮಂತನ ಕಲ್ಲಿನ ವಿಗ್ರಹವನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಭಕ್ತಿಯಿಂದ ಆರಾಧಿಸಿದರೆ ವಿಗ್ರಹದಲ್ಲಿ ಪರಮಾತ್ಮನ ಶಕ್ತಿ ಆವಿರ್ಭವಿಸುತ್ತದೆ. ಇದೇ ಭಕ್ತಿಗಿರುವ ಶಕ್ತಿ ಎಂದು ಸಾಧುಗಳು ಹೇಳಿ ಆಂಜನೇಯನಿಗೆ ಮನಸಾರ ಕೃತಜ್ಞತೆಯನ್ನು ಸಲ್ಲಿಸಿ ವಂದಿಸಿದರು. ಸರ್ವೇ ಜನೋ ಸುಖಿನೋ ಭವಂತು.